ಸಣ್ಣವಿದ್ದಾಗ ಪಾಟಿ ಭಾಳ ಹೊಡ್ದೀನಿ ಅಂತ ಅಪ್ಪ ಹೇಳ್ತಿದ್ದ. ನನಗೂ ನೆನಪೈತಿ. ಖರೆ ಹೇಳ್ಬೇಕಂದ್ರ ನಾ ಒಂದು ಪಾಟಿನೂ ಹೊಡಿತಿರ್ಲಿಲ್ಲ. ಮಾಸ್ತರು ಶುದ್ಧ ಬರ ಬರೀಲಿಕ್ಕೆ ಹೇಳೋರು, ನಾವೆಲ್ಲ ಬರಿತಿದ್ದೆವು. ಅವ್ರೊಳಗೆ ನನ್ನ ಅಕ್ಷರ ಭಾಳ ಚಂದ ಆಕಿದ್ದು. ಪಾಟಿ ಮ್ಯಾಲ ಬರೆದು ಅದನ್ನ ಡಬ್ಬಿಟ್ಟು ಆಟಕ್ಕಂತ ಹೋಗವ. ನನ್ನ ಅಕ್ಷರ ಮ್ಯಾಲ ಪೋತದಾರ್ ಪಶ್ಯಾಗ ಮತ್ತು ತೇಲಿ ಜಕ್ಯಾಗ ಭಾಳ ಸಿಟ್ಟಿತ್ತು. ಅವ್ರ ಅಕ್ಷರ ಅಂದ್ರ ಕತ್ತಿ ಕಾಲ ಹಂದಿ ಕಾಲ. ಅದಕ್ಕೆ ಆಟ ಆಡಿ ಓಡ್ಕೋತ ಓಡ್ಕೋತ ಬಂದು ನನ್ನ ಪಾಟಿ ಮ್ಯಾಲ ಕಾಲಿಟ್ಟು ಓಡಾಕ್ ಹತ್ತಿದ್ರು. ನಾವು ಮಣ್ಣಿನ ಪಾಟಿ ತೊಗೊಂಡು ಹೋಗಿದ್ನಿ. ಪಾಟಿ ಅಂತ ಅದ್ರ ಮ್ಯಾಲ ಬರೆದ್ರ ಅಕ್ಷರ ದುಂಡಕ್ಕಿದ್ದು. ಅಪ್ಪ ಅಂತ ಬಡತನದಾಗೂ ನನಗೆ ಪಾಟಿ ತರಕ ಬ್ಯಾಸರ ಮಾಡ್ಕೋತಿರ್ಲಿಲ್ಲ, ಎಂದೂ ಬೈತಿರ್ಲಿಲ್ಲ. ಅದದಾತು ಬಿಡು, ಇನ್ನೇನು ಮಾಡಮದಿ ಅಂತ ಅನ್ನವ. ಬ್ಯಾಸತ್ ಬ್ಯಾಸತ್ ಒಮ್ಮೆ ತಗಡಿನ ಪಾಟಿ ತಂದ. ಜಕ್ಯ ನನ್ನ ಮಗ, ಹೂಗಾರ ನಿನ್ನ ಪಾಟಿ ನೋಡ್ಕೋ ನೋಡೋಣ ಅಂತ ಅಂದ. ನನ್ನ ಪಾಟಿ ಇಸ್ಕೊಂಡ. ಅದರ ಕಟ್ಟು ಕಿತ್ತು ಬೀಸಿ ಒಗದು ಕೈಯಾಗ ಕೊಟ್ಟ. ಹಿಂಗ್ಯಾಕೆ ಮಾಡಿದೋ, ಬುದ್ಧಿ ಐತಿಲ್ಲೋ ಅಂತ ಅಂದ್ರ ಬೈದ್ರ ಅವ ಮೊದ್ಲಿನಕ್ಕಿಂತ ಹೆಚ್ಚು ಜಗಳ ತೆಗ್ಯಾಕ ಬಂದ. ಕಡಿಕ ಪಾಟಿ ಹೊಡ್ಕೊಂಡು ತಗೊಂಡು ಹಂಗ ಆ ತಗಡಿನ ಪಾಟಿ ಹಿಡ್ಕೊಂಡು ಮನೆಗೆ ಬಂದೆ. ಆ ತಮ್ಮ, ಇನ್ನ ನಿನ್ಗೆ ಪಾಟಿ ತರೋದು ಎಷ್ಟಪ್ಪ, ಈಗ ಸಾಕಿಲ್ಲನ ಅಂತಂದ ಅಪ್ಪ. ಇರ್ಲಿ ಬಿಡು, ಇನ್ನೇನು ಮಾಡೋದು, ಹೆಂಗೋ ಹೋಗ್ಯಾನ ಹೋಗ್ಲಿ, ಅವಂಗ ಇನ್ನೊಮ್ಮೆ ಬಂದು ಬುದ್ಧಿ ಕಲ್ಸ್ಕೊಂಡು ಬಾ ಅಂತ ತಿಳ್ಕೊಂಡು ಮತ್ತೆ ನನ್ನ ಕೈ ಹಿಡ್ಕೊಂಡು ಸಾಲಿಂದ ಮನೆಗೆ ಕರ್ಕೊಂಡು ಬಂದ. ಅಂದ ಸಾಲಿಗೆ ಸಾಹೇಬರು ಬಂದಿದ್ರು. ನಾನು ಹೋಗಿರ್ಲಿಲ್ಲ, ಮನ್ಯಾಗ ಏನೋ ಕೆಲಸ. ಮಾಸ್ತರು ಮುರಳೀಧರ್ ಮಾಸ್ತರು ನನಗೆ ಬಾ ಅಂತ ಹೇಳಿ ಕಳಿಸಿದ್ರು. ಗಣಿತ ಅಂದ್ಬಿಟ್ಟು ಉಳಿದ ಎಲ್ಲ ವಿಷಯದೊಳಗೆ ಇಡೀ ಸಾಲಿಗೆ ನಾನು ಹುಷಾರ. ಆಗ ಹುಡುಗರು ಸಾಹೇಬ್ರ ಮುಂದೆ ಸರಿ ಹೇಳಿದ್ರೆ ಮಾಸ್ತರ್ ಮಾನ ಉಳಿತಿತ್ತು, ಇಲ್ಲ ಅಂದ್ರೆ ಅವ್ರ ಗತಿ ದೇವ್ರೇ ಗತಿ. ಸಾಹೇಬ್ರ ಮುಂದೆ ಮಾಸ್ತರು ನನಗೆ ಕರೆದಾಗ ಕವಿತಾ ಹೇಳಂದ್ರು. ನಾನು ಹೇಳಿದೆ, ಚೆನ್ನಾಗಿ ಹೇಳಿದೆ. ಸಾಹೇಬ್ರಿಗೆ ಭಾಳ ಖುಷಿ ಆಯ್ತು. ನಾನು ಕಂಡು ಬೆನ್ನ ಮೇಲೆ ಚಪ್ಪರಿಸಿ ಹಿಡಿ ಅಂತ ನೆಹರೂನ್ ಪುಸ್ತಕ ಕೊಟ್ಟರು. ಅದನ್ನು ಎಷ್ಟೋ ವರ್ಷ ತನಕ ಹಂಗೆ ಇಟ್ಕೊಂಡಿದ್ದೆ. ನಮ್ಮ ಜೋಡಿ ಜಾಲಿ ಮಾನವ, ಪೋದ್ದಾರ್ ಗೋವಿಂದ, ಗೆದ್ದವುಗಳು ನೀಲವ್ವ, ಜಕ್ಯ, ಸಂಗ್ಯಾ, ಬೆಶ ಇವರೆಲ್ಲ ಇದ್ರು. ಜಾಲಿ ಮಾನವ ಓದಾಕ ಹಚ್ಚಿದ್ರ ಆಕಿಗೆ ಒಂದ ಪಾಠ ಬರ್ತಿತ್ತು, 10ನೇ ಪಾಠ. ಅದು ಓದು ಅಂದ್ರೆ ಆಕಿ 4ನೇ ಪಾಠ ಓದಾಕಿ. ಪಾಠ ಸಾಕು. ಬಡಿಗರ್ ಮಾನಪ್ಪ ಬರ್ತಿದ್ದ. ಎಷ್ಟು ಓದಿದ್ರೆ ಆಯ್ತು, ಎಲ್ಲರೂ ನನ್ನವ್ರ. ಆಕಿಗೆ ಸಿಟ್ಟು ಬಂತು, ಮುಖ ಕೆಂಪಾಯ್ತು. 3-4 ಸಲ ಆಕಿ ಒಂದ ಸವನ ಬಯಾಕ್ ಹತ್ತಿದ್ಲು. ಗೆದ್ದವಳು ನೀಲವ್ವ ಏನು ಕೇಳಿದ್ರು ಸರಿ, ನಾನು ಸರ್ ನಾ ಹೇಳ್ತೀನಿ ಸರ್ ನಾ ಹೇಳ್ತೀನಿ ಅಂತಂದ ಎದ್ದು ನಿಂದ್ರಾಕಿ, ಕೈ ಮ್ಯಾಲ ಮಾಡಾಕಿ, ಎಲ್ಲದಕ್ಕೂ ತಪ್ಪ ಉತ್ತರ ಕೊಡಾಕಿ. ಅದಕ್ಕೆ ಸಾಹೇಬ್ರು ಮುಂದೆ ಬಂದಾಗ ಮುರಳೀಧರ ಮಾಸ್ತರು ಆಕಿನ ಹಿಂದೆ ಕುಣಿಸಿದ್ರು. ಪೊಲೀಸ್ ಪರ್ಷಿಯನ್ ಜೋಡಿ ಯುದ್ಧ ಮಾಡಾಕ ಪೋರಸ್ನ ಜೋಡಿ ಯುದ್ಧ ಮಾಡಿದ ಗ್ರೀಕ್ ಅರಸ ಯಾರು ಅಂತ ಸಾಹೇಬ್ರು ಕೇಳಿದ್ರು. ಮಾಸ್ತರು, ಏ ಹುಗಾರ ಹೇಳು, ನೀ ಹೇಳು ಅಂದ್ರು. ಅಷ್ಟರಲ್ಲಿ ನೀಲವ್ವ, ಸರ್ ನಾ ಹೇಳ್ತೀನಿ ಸರ್ ನಾ ಹೇಳ್ತೀನಿ ಅಂದ ಬಿಟ್ಲು. ಸಾಹೇಬ್ರು ಹ್ಞೂ ಹೇಳುವ ಅಂದ್ರು. ಅದ ಎದ್ದು ನಿಂತು ಕೈ ಕಟ್ಟಿ ಒಬ್ಬ ರಾಜಾರಿ ಅಂದ್ಲು. ಅವ ಯಾರು ಅಂದಾಗ ಮಣಿಂದರ್ ಅಂದ್ಲು. ಆಕಿಗೆ ಸಿಕಂದರ್ ಅನ್ನೋದು ನೆನಪಾಗಲಿಲ್ಲ. ಮುರಳೀಧರ್ ಮಾಸ್ತರ್ಗೆ ಸಿಟ್ಟು ಬಂತು, ಕಣ್ ಕಿಸಿದ್ರು. ಸಾಹೇಬ್ರಿಗೆ ಇದೆಲ್ಲ ಅರ್ಥ ಆಗ್ತಿತ್ತು. ಮಾಸ್ತರ, ನೀವೇನು ಸಿಟ್ಟಿಗೆ ಹೇಳ್ಬೇಡ್ರಿ, ಆ ಹುಡುಗಿನ ಎಷ್ಟು ಶಾನೆ ಆದಾಳ ನನಗೆ ಈಗಾಗಲೇ ಗೊತ್ತಾಗೈತಿ, ಇರಲಿ ಅಂದಾಗ ಮುರಳೀಧರ್ ಮಾಸ್ತರ್ಗೆ ಬೆವರು ಬಂದು ಜಳಕ ಮಾಡಿದಂಗಾಗಿತ್ತು. ಒಮ್ಮೆ ಸರು ಜೇನು ಬೇಕೇ ಜೇನು ಅನ್ನುವಂಥ ಪಾಠ ಹೇಳ್ತಿದ್ರು. ಜೇನು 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 ಅಂತ ಒಂದ ಸವನ ಅನ್ನೋರು. ಜೇನು ಹುಳ ಹೆಂಗೈತಿ ಅಥವಾ ಜೇನು ಹೆಂಗಿರ್ತೈತಿ ಯಾರ್ಯಾರು ಗೊತ್ತೈತೆ ಅಂತ ಕೇಳಿದ್ರು. ಎಲ್ಲರೂ ಗೊತ್ತೈತೆ ಅಂದ್ರು, ಗೋಣ್ ಹಾಕಿದ್ರು. ಸರ್ ಅಷ್ಟಕ್ಕ ಸುಮ್ ಬಿಡ್ಲಿಲ್ಲ. ಪತ್ತಾರ ಗೋವಿಂದ ನೆಬಿಸಿ, ಏ ಪತ್ತಾರ ಮಗನ, ಜೇನ್ ಹೆಂಗೈತೋ ಹೇಳಂದ್ರು. ಸರ್, ಅದು ಕೈ ಇರ್ತೈತಿ ಅಂದ. ಮುರಳೀಧರ್ ಮಾಸ್ತರ್ಗೆ ನಗು ಸಿಟ್ಟು ಎರಡೂ ಕೂಡಿ ಬಂತು. ಏ ಹೂಗಾರ, ಬಾರೋ ಇಲ್ಲಿ ಅಂದ್ರು. ಯಾಕ್ರಿ ಅಂತ ಹೋದೆ. ಮನೆಗೆ ಹೋಗು, ನಮ್ಮ ಮನ್ಯಾಗ ಜೇನಿನ ಬಾಟ್ಲಿ ಐತಿ, ತೊಗೊಂಡ್ ಬಾ ಅಂದ್ರು. ಓಡುತ್ತಾ ಓಡುತ್ತಾ ನಾನು ಸರ್ ಮನೆಗೆ ಹೋದ್ನಿ. ಅಲ್ಲಿ ಬಾಟ್ಲಿ ಹಿಡ್ಕೊಂಡು ಬಂದು ಮೊದಲು ಪತ್ತಾರನ ಕೈಯಾಗ ಜೇನು ಸುರು ಅಂದ್ರು. ನಾನು ಕೊಟ್ಟೆ. ಸರ್ ಎಲ್ಲರ ಕೈಯಾಗ ಒಂದಿಷ್ಟು ಜೇನು ಹಾಕಿದ್ರು. ಜೇನು ತಿನ್ನಂದ್ರು. ಎಲ್ಲರೂ ನೆಕ್ಕಿದ್ವು. ಪತ್ತಾರ, ನೆಕ್ಕಿದೋ ಇಲ್ಲೋ ಜೇನುತುಪ್ಪ ಅಂತಂದ್ರು. ಹ್ಞೂನ್ರಿ ಅಂತ ಅಂದ, ನೆಕ್ಕೇನ್ರಿ ಅಂತ ಅಂದ. ಸಿಹಿ ಐತೋ ಏನು ಕಹಿ ಐತೋ ಅಂದ್ರು. ಸರ್, ಇನ್ನೂ ನಾನು ನಾಟಕ ತಿಂದೇ ಇಲ್ಲ ಅಂದ. ಏ ಬಾ ಇಲ್ಲಿ ಅಂತಂದ್ರು. ಕರೆದ್ರು, ಕಪಾಳ್ಕೊಂದು ಹೊಡೆದ್ರು. ಮಗನ, ಮಂದಿ ಮುಂದೆ ಗೊತ್ತಿಲ್ಲ ಅಂತ ಹೇಳಿದ್ರೆ ಇನ್ನೇನು, ಇನ್ನೊಂದು ಜೇನುತುಪ್ಪ ತಂದು ಕೊಡ್ಲಿ ನಿನಗೆ? ಈಗ ಹೇಳು, ಜೇನುತುಪ್ಪ ಹೆಂಗೈತಿ? ಜೇನುತುಪ್ಪ ಸಿಹಿ ಐತ್ರಿ, ಖರೆ ಕಪಾಳ ಭಾಳ ನೋಯಾಕತ್ತೈತ್ರಿ ಅಂದ.